ಅಷ್ಟು ಗೊತ್ತಿರಲಿಲ್ಲ ಅವ್ರ ತಾಯಿ ಬಗ್ಗೆ ಭಾಳ ಮನುಷ್ಯ ನೋವುಗಳೆಲ್ಲ ನೋಡಿದ್ದೀವಿ ಅವರು ಧನ್ಯವಾದ ಭಾಳ ದೊಡ್ಡ ದೈವ ಭಕ್ತರು ಇದರಿಂದ ನಾವು ಹೇಳ್ತೀವಿ ನಮ್ಮ ಇದಕ್ಕೆ ನಮ್ಮ ನೋವಿಗೆ ಸ್ಪಂದಿಸಿದಕ್ಕೆ ಅವ್ರಿಗೆ ಅತ್ಯಂತ ಧನ್ಯವಾದ ತಿಳಿಸ್ತೀನಿ ಈ ಮಾಧ್ಯಮದ ಮುಖಾಂತರ ನಾನು ಒಂದು ವಿನಂತಿ ಅಂದರೆ ನಿನ್ನೆಲ್ಲ ಕೆಲವು ಮಾಧ್ಯಮದಲ್ಲಿ ನಾನೇನೋ ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ ಅದು ದೊಡ್ಡ ತಪ್ಪು ನಾವು ಥರ ಎಂತೂ ಯೋಚನೆ ಮಾಡಿಲ್ಲ ಅದನ್ನು ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ ಅಷ್ಟಂತ ನಿಜ ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರಾಗಿರ್ತೀವಿ ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು ಅವನು ನಂದು ನಾನು ಎಷ್ಟು ಕಿರ್ಚಿ ಆಡಿದ್ದಾನೆ ನೋವು ಮಾಡಿದಾನೆ ಅದನ್ನು ಕರಳು ನಮ್ಗೆ ಕಿತ್ತು ಇದೆ ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದರೆ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬಿಡ್ರಿ ನಾವು ನಿಜವಾಗ್ಲೂ ಬಹಳ ನೊಂದ್ಪಟ್ಟಿದ್ವಿ ನಮ್ಮ ಮನೆತನ ಕೊಲ್ಯಾಬ್ಸ್ ಆಗಿದೆ ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ ಅವ್ರಿಗೆ ಬೆಡ್ ಆಗಿದೆ ದಿನ ನೋಡ್ಕೊಂತಿಲ್ಲ ದಿನ ಆ್ಯಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಇದ್ದ ಈಗ ಮಾಡ್ಕೊಳ್ಳೋಣ ಯಾರಿದ್ದಾರೆ ನಮಗೆ ಯಾರಿಲ್ಲ ಅಂಥ ಇದ್ದೀವಿ ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ ಸರ್ಕಾರ ವಿನಂತಿ ಮಾಡ್ತೀನಿ ನಮ್ಮ ಸೊಸೆಗೆ ಒಂದು ಖಾಯಂ ನೌಕರಿ ಕೊಡಲಿ ಯಾರು ಯಾರಂತ ನಮಗೆ ಗೊತ್ತಿಲ್ಲ ನಾವು ಯಾರ ಬಗ್ಗೆ ತೋಷಣೆ ಮಾಡಲ್ಲ ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡಿರಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ ಆಗ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕಂತ ನನ್ನ ಅಭಿಪ್ರಾಯ ಸರ್ ನಾನು ಎಷ್ಟು ಮಾತ್ರ ಹೇಳಬಲ್ಲೆ ನಾವು ದೊಡ್ಡ ಮನಸ್ಸು ಕೊಡ್ತೇವೆ ನನ್ನ ತೊಂಬೈಗೆ ಏನಾದ್ರು ನಿಮ್ಮ ತಾಯಿಯವ್ರೀ ನಾವು ಎರಡು ಗಂಟೆ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ನೋಡ್ತಾ ಇದ್ವಿ ನಮ್ಮ ವಯಸ್ಸಿನಲ್ಲಿ ಮನ್ಸಿಗೆ ಬಂದಿರಿಲ್ಲ ಹೇಳಿ ಬರ್ತೀರ ವಿಚಾರ ಅಂದಸಿ